ನಮಸ್ಕಾರ, Freedom TV ನ್ಯೂಸ್ಗೆ ಸ್ವಾಗತ. ನಾನು ಮಧುಕಾಂತಿ. ಈಗ ಹೆಡ್ಲೈನ್ಸ್. ಹಿರಿಯ ನಟ dwarakish ವಿಧಿವಶ, ಹೃದಯಾಘಾತದಿಂದ ಮನೆಯಲ್ಲೇ ಕೊನೆಯುಸಿರು. ನಾಳೆ dwarakish ಅಂತ್ಯ ಸಂಸ್ಕಾರ, ರವೀಂದ್ರ ಕಲಾಕ್ಷೇತ್ರದಲ್ಲಿ ಅಂತಿಮ ದರ್ಶನಕ್ಕೆ ವ್ಯವಸ್ಥೆ. ಟಿಆರ್ ಮಿಲ್ನಲ್ಲಿ ನಾಳೆ ಸಂಜೆ ಅಂತ್ಯಕ್ರಿಯೆ. ಕೊಪ್ಪಳದಲ್ಲಿ ಬಿಜೆಪಿಗೆ ಬಿಗ್ ಶಾಕ್. ಹಾಲಿ ಸಂಸದ ಕರಡಿ ಸಂಗಣ್ಣ ನಾಳೆ ಕಾಂಗ್ರೆಸ್ ಸೇರ್ಪಡೆ. ಕೈ ಅಭ್ಯರ್ಥಿ ರಾಜಶೇಖರ ಹಿಟ್ನಾಳಗೆ ಬೆಂಬಲ. ಏಷ್ಯಾದ ಅತಿ ದೊಡ್ಡ ಕರಡಿ ಧಾಮಕ್ಕೂ ತಟ್ಟಿದ ನೀರಿನ ಅಭಾವ. ದರೋಜಿಯಲ್ಲಿ ಸಂಕಷ್ಟದಲ್ಲಿದೆ 80ಕ್ಕೂ ಹೆಚ್ಚು ಕರಡಿಗಳು. ಖಾಸಗಿ ಬೋರ್ವೆಲ್ನಿಂದಲೇ ನೀರು ಪೂರೈಕೆ. ನಾಳೆ ಸಂಭ್ರಮದ ಶ್ರೀರಾಮನವಮಿಗೆ ಸಡಗರ. ಅಯೋಧ್ಯ ಬಾಲರಾಮನಿಗೆ ಸೂರ್ಯರಶ್ಮಿ ತಿಲಕಕ್ಕೆ ಸಿದ್ಧತೆ. ಬೆಂಗಳೂರಿನ ಕಂಪನಿಯಿಂದ ಆಪ್ಟಿಕಲ್ ಯಂತ್ರ ರೆಡಿ. ಕನ್ನಡ ಚಿತ್ರರಂಗದ ಹಿರಿಯ ನಟ, ನಿರ್ಮಾಪಕ, ನಿರ್ದೇಶಕ dwarakish ಕನ್ನಡ ಚಿತ್ರರಂಗವನ್ನ, ಅವರ ಅಪಾರ ಅಭಿಮಾನಿ ಬಳಗವನ್ನ, ಸ್ನೇಹಿತರನ್ನ, ಕುಟುಂಬದವರನ್ನ ಅಗಲಿ ಇಹಲೋಕ ತ್ಯಜಿಸಿದ್ದಾರೆ.
81 ವಯಸ್ಸಿನ ಕನ್ನಡ ಚಿತ್ರರಂಗದ ಹಿರಿಯ ನಟ ದ್ವಾರಕೀಶ್ ಅವರ ಅಪಾರ ಅಭಿಮಾನಿ ಬಳಗವನ್ನ, ಆಪ್ತ ಸ್ನೇಹಿತರನ್ನ, ಕುಟುಂಬದವರನ್ನ ಬಿಟ್ಟು ಇಹಲೋಕ ತ್ಯಜಿಸಿದ್ದಾರೆ. ಇನ್ನು ಅವರ ಪಾರ್ಥಿವ ಶರೀರವನ್ನ ಸಾರ್ವಜನಿಕ ದರ್ಶನಕ್ಕೆ ಇಡಲಾಗಿದೆ. ಅವರ ಮನೆಯಲ್ಲೇ ಸಾರ್ವಜನಿಕ ದರ್ಶನಕ್ಕೆ ಇಡಲಾಗಿರುವಂಥದ್ದು. ಇನ್ನು ಅವರ ಈ ನಿಧನಕ್ಕೆ, ದ್ವಾರಕೀಶ್ ಅವರ ನಿಧನಕ್ಕೆ ಇಡೀ ಕನ್ನಡ ಚಿತ್ರರಂಗವಲ್ಲದೆ ಬೇರೆ ಚಿತ್ರರಂಗದ ಅವರ ಸ್ನೇಹಿತರು ಕೂಡ ಕಂಬನಿ ಮಿಡಿದಿದ್ದಾರೆ. ಸಾಮಾಜಿಕ ಜಾಲತಾಣದಲ್ಲಿ ಅವರ ಬಗ್ಗೆ ಮೆಚ್ಚುಗೆಯ ಮಾತುಗಳನ್ನಾಡಿದ್ದಾರೆ, ಸಂತಾಪ ಸೂಚಿಸಿದ್ದಾರೆ. ಇನ್ನು ಹೃದಯಾಘಾತದಿಂದ prachanda kulla ಕೊನೆಯುಸಿರೆಳೆದಿದ್ದಾರೆ. ವಯೋಸಹಜ ಕಾಯಿಲೆಯಿಂದ ಅವರು ಬಳಲ್ತಾ ಇದ್ರು. ಹಲವಾರು ದಿನಗಳಿಂದ ಕನ್ನಡ ಚಿತ್ರರಂಗದ ಚಟುವಟಿಕೆಗಳಿಂದ ದೂರ ಇದ್ರು, ಮನೆಯಲ್ಲೇ ಇರ್ತಾ ಇದ್ರು. ಇನ್ನು ಅವರ ನಿವಾಸದಲ್ಲೇ ಇಂದು ಬೆಳಗ್ಗೆ ಕೊನೆಯುಸಿರೆಳೆದಿದ್ದಾರೆ ಕನ್ನಡ ಚಿತ್ರರಂಗದ prachanda kulla ದಿಗ್ಗಜ ದ್ವಾರಕೀಶ್. ಇನ್ನು ಚಾಮರಾಜಪೇಟೆಯ TR ಮಿಲ್ನತ್ತ ಅವರ ಪಾರ್ಥಿವ ಶರೀರವನ್ನ ನಾಳೆ ಕಳಿಸ್ಕೊಡ್ಲಾಗತ್ತೆ. ಇನ್ನು ದ್ವಾರಕೀಶ್ ನಿಧನಕ್ಕೆ ಇಡೀ ಕನ್ನಡ ಚಿತ್ರರಂಗ ಕಂಬನಿ ಮಿಡಿದಿದೆ. ಹಲವಾರು ನಟರು, ನಟನಟಿಯರು ಹಾಗೆ ರಾಜಕೀಯ ಗಣ್ಯರು ಕೂಡ ಸಂತಾಪ ಸೂಚಿಸಿದ್ದಾರೆ. ಅವರ ಮನೆಯಲ್ಲೇ ಪಾರ್ಥಿವ ಶರೀರದ ಅಂತಿಮ ದರ್ಶನಕ್ಕೆ ಇಂದು ವ್ಯವಸ್ಥೆಯನ್ನ ಮಾಡಿಕೊಡಲಾಗುತ್ತೆ. ಹಾಗೆ ಎಲೆಕ್ಟ್ರಾನಿಕ್ ಸಿಟಿಯಲ್ಲಿ ಅವರ ನಿವಾಸದಲ್ಲಿ ಅವರ ಪಾರ್ಥಿವ ಶರೀರವನ್ನ ಇಡಲಾಗಿದೆ. ಅಂತಿಮ ದರ್ಶನಕ್ಕೆ ವ್ಯವಸ್ಥೆಯನ್ನ ಮಾಡಿಕೊಡಲಾಗಿದೆ. ಇಂದು ಇಡೀ ದಿನ ಅವರ ಮನೆಯಲ್ಲೇ ಅಂತಿಮ ದರ್ಶನಕ್ಕೆ ವ್ಯವಸ್ಥೆಯನ್ನ ಮಾಡಿಕೊಡಲಾಗುತ್ತೆ. ಇನ್ನು ನಾಳೆ ಅವರ ಪಾರ್ಥಿವ ಶರೀರವನ್ನ ಚಾಮರಾಜಪೇಟೆಯ TR ಮಿಲ್ನತ್ತ ತಂದುಕೊಡಲಾಗುತ್ತೆ. ಬೆಂಗಳೂರು ಸೆಂಟ್ರಲ್ನಲ್ಲಿ ಮೋಹನ್ ಮನ್ಸೂರ್ ಬಿಗ್ ಫೈಟ್. ಹೌದು, ಲೋಕಸಭೆಯ ಅಖಾಡ ರಂಗೇರ್ತಾ ಇದೆ.
ಬೆಂಗಳೂರು ಸೆಂಟ್ರಲ್ನಲ್ಲಿ ಮೋಹನ್ ಮನ್ಸೂರ್ ಫೈಟ್ ಜೋರಾಗಿದೆ. ಲೋಕಸಭೆಯ ಅಖಾಡದಲ್ಲಿ ಇಬ್ಬರು ಘಟಾನುಘಟಿ ನಾಯಕರು ತಮ್ಮ ಅದೃಷ್ಟ ಪರೀಕ್ಷೆಗಿಳಿದಿದ್ದಾರೆ. ಇನ್ನು ಬೆಂಗಳೂರು ಸೆಂಟ್ರಲ್ನಲ್ಲಿ ಮೋಹನ್ ಮನ್ಸೂರ್ ಫೈಟ್ ಏರ್ಪಟ್ಟಿದೆ. ಹೌದು, ಲೋಕಸಭೆಯ ಅಖಾಡ ರಂಗೇರ್ತಾ ಇದೆ. ಇನ್ನೇನು ಚುನಾವಣೆ ಹತ್ತಿರದಲ್ಲೇ ಇದೆ. ಏಪ್ರಿಲ್ 26ಕ್ಕೆ ಬೆಂಗಳೂರು ಸೇರಿದಂತೆ ಕರ್ನಾಟಕದ ದಕ್ಷಿಣ ಭಾಗದ ಹಲವಾರು ಜಿಲ್ಲೆಗಳಲ್ಲಿ ಮತದಾನ ಏರ್ಪಡ್ತಾ ಇದೆ. ಹಾಗೆ ಬೆಂಗಳೂರು ಸೆಂಟ್ರಲ್ನಲ್ಲಿ ಮತದಾರರ ಒಲವು ಹಾಗಾದ್ರೆ ಹೇಗಿದೆ? ಫ್ರೀಡಮ್ ಟಿವಿಯಲ್ಲಿ ನಿಮ್ಗೆ ನಾವು ಬೆಂಗಳೂರು ಸೆಂಟ್ರಲ್ ಫೈಟ್ ನ ಸಮೀಕ್ಷೆಯನ್ನ ಕೊಡ್ತೀವಿ. ಬೆಂಗಳೂರು ಸೆಂಟ್ರಲ್ನಲ್ಲಿ ಮತದಾರರ ಒಲವು ಹೇಗಿದೆ, ಯಾವ ಪಕ್ಷದ ಕಡೆ ಇದೆ, ಯಾವ ಅಭ್ಯರ್ಥಿ ಕಡೆ ಇದೆ? ಹಾಗಾದ್ರೆ ಬೆಂಗಳೂರು ಕೇಂದ್ರದಲ್ಲಿ ಒಟ್ಟು ಮತದಾರರ ಸಂಖ್ಯೆ 24,33,751. 24,33,751 ಮತದಾರರು ಬೆಂಗಳೂರು ಸೆಂಟ್ರಲ್ನಲ್ಲಿ ಅಂದ್ರೆ ಬೆಂಗಳೂರು ಕೇಂದ್ರದಲ್ಲಿ ಇದ್ದಾರೆ. ಹಾಗೆ ಇನ್ನು ಹಾಲಿ ಸಂಸದ PC Mohan ಮತ್ತೆ ಗೆಲ್ತಾರ? ಎಸ್, ಬೆಂಗಳೂರು ಸೆಂಟ್ರಲ್ನಲ್ಲಿ ಇಬ್ಬರು ಘಟಾನುಘಟಿ ನಾಯಕರ ಒಂದು ಫೈಟ್ ಏರ್ಪಟ್ಟಿರುವಂತದ್ದು. ಅಲ್ಲಿ ಹಾಲಿ ಸಂಸದರಾಗಿರುವಂತಹ PC Mohan ಮತ್ತೆ ಗೆಲ್ತಾರಾ ಅನ್ನುವಂಥ ಒಂದು ಪ್ರಶ್ನೆ.
ನಿಮ್ಮ ಫ್ರೀಡಂ ಟಿವಿಯಲ್ಲಿ ಬೆಂಗಳೂರು ಸೆಂಟ್ರಲ್ ಕ್ಷೇತ್ರದ ಫೈಟ್ ಸಮೀಕ್ಷೆಯನ್ನ ನಾವು ನಿಮ್ಮ ಮುಂದೆ ಇಡ್ತಾ ಇದ್ದೀವಿ. ಬೆಂಗಳೂರು ಸೆಂಟ್ರಲ್ ನಲ್ಲಿ ಮತದಾರರ ಒಲವು ಯಾವ ರೀತಿಯಾಗಿದೆ, ಯಾವ ಪಕ್ಷದ ಕಡೆಗಿದೆ, ಯಾವ ಅಭ್ಯರ್ಥಿ ಕಡೆಗಿದೆ ಅಂತ ನೋಡ್ತಾ ಹೋಗೋಣ. ಇನ್ನು ಅಲ್ಲಿ ಹಾಲಿ ಸಂಸದರಾಗಿರುವಂತಹ PC Mohan ಮತ್ತೆ ಗೆಲ್ತಾರಾ? PC Mohan ಗೆಲುವಿಗೆ ಪ್ರಧಾನಿ ಮೋದಿಯ ನಾಮಬಲ ಕೂಡ ಇದೆ. ಆದ್ರೆ PC ಮೋಹನ್ಗೆ ಆಡಳಿತ ವಿರೋಧಿ ಅಲೆ ಭೀತಿ ಇದೆಯಾ? ಕ್ಷೇತ್ರ ಹೆಚ್ಚು ಅಭಿವೃದ್ಧಿ ಆಗಿಲ್ಲ ಅನ್ನುವಂತಹ ಆರೋಪಗಳು ಕೂಡ ಎಲ್ಲೊಂದ್ ಕಡೆ ಕೇಳಿ ಬರ್ತಾ ಇತ್ತು. ಹಾಗಾದ್ರೆ ಹಾಲಿ ಸಂಸದರು ಮತ್ತೊಮ್ಮೆ ಹಾಲಿ ಸಂಸದರಾಗಿ ಗೆದ್ದು ಬರ್ತಾರಾ? ಬೆಂಗಳೂರು ಸೆಂಟ್ರಲ್ ನಲ್ಲಿ PC Mohan ಬೆಂಗಳೂರು ಸೆಂಟ್ರಲ್ ಕ್ಷೇತ್ರದ ಅಭ್ಯರ್ಥಿಗಳ ಪ್ಲಸ್ ಹಾಗೂ ಮೈನಸ್ ಗಳನ್ನ ನೋಡೋಣ. ಬೆಂಗಳೂರು ಸೆಂಟ್ರಲ್ ನಲ್ಲಿ ಕೈ ಅಭ್ಯರ್ಥಿ ಮನ್ಸೂರ್ ಅಲಿ ಖಾನ್ ಅವರ ಒಂದು ಬಲಾಬಲಗಳೇನು, ಜೊತೆಗೆ ಹಾಲಿ ಸಂಸದರಾಗಿರುವಂತಹ PC Mohan ಅವರ ಬಲಾಬಲಗಳೇನು? ಬೆಂಗಳೂರು ಸೆಂಟ್ರಲ್ ನಲ್ಲಿ ಸಮೀಕ್ಷೆಯನ್ನು ನಾವು ನಡೆಸಿರುವಂತಹ ಸಮೀಕ್ಷೆಯಲ್ಲಿ ಜನರು ಯಾರ ಪರ ಒಲವನ್ನ ತೋರಿಸಿದ್ದಾರೆ ನೋಡ್ತಾ ಹೋಗೋಣ. ಎಸ್, ಬೆಂಗಳೂರು ಸೆಂಟ್ರಲ್ ಒಂದು ಲೋಕಸಭೆಯ ಅಖಾಡದಲ್ಲಿ ಬಹಳ ಒಂದು ಮುಖ್ಯವಾದ ಕ್ಷೇತ್ರ ಅಂತ ಹೇಳ್ಬೋದು. ಯಾಕಂದ್ರೆ ಹಲವು 25 ಲಕ್ಷಕ್ಕೂ ಅಧಿಕ ಮತದಾರರು ಅಲ್ಲಿದ್ದಾರೆ, 24 ಲಕ್ಷ ಮತದಾರರಿದ್ದಾರೆ. ಹಾಗಾಗಿ ಬೆಂಗಳೂರು ಸೆಂಟ್ರಲ್ ನಲ್ಲಿ ಯಾರ ಪರ ಒಲವಿದೆ?
ಬೆಂಗಳೂರಿನ ಪ್ರತಿಷ್ಠೆಯ ಕೇಂದ್ರವಾಗಿರುವಂತಹ ಬೆಂಗಳೂರು ಸೆಂಟ್ರಲ್ ಲೋಕಸಭೆಯ ಅಖಾಡದಲ್ಲಿ ಬಿಜೆಪಿ ಹಾಗೂ ಕಾಂಗ್ರೆಸ್ ನಡುವೆ ಬಿಗ್ ಫೈಟ್ ಇದೆ ಅಂತ ಹೇಳ್ಬೋದು. ಒಂದು ಕಡೆ ಹಾಲಿ ಸಂಸದರಾಗಿರುವಂತಹ PC Mohan, ಮತ್ತೊಂದು ಕಡೆ ಮನ್ಸೂರ್ ಅವರು. ಇನ್ನು ಈ ಪ್ಲಸ್ ಹಾಗೂ ಮೈನಸ್ ಗಳನ್ನ ಈ ಅಭ್ಯರ್ಥಿ ಇಬ್ರು ಅಭ್ಯರ್ಥಿಗಳ ಪ್ಲಸ್ ಹಾಗೂ ಮೈನಸ್ ಗಳನ್ನ ನೋಡ್ತಾ ಹೋಗೋದಾದ್ರೆ, ಬೆಂಗಳೂರು ಕೇಂದ್ರ ಲೋಕಸಭಾ ಕ್ಷೇತ್ರದ ಅಭ್ಯರ್ಥಿಗಳು PC Mohan ಹಾಗೂ ಮನ್ಸೂರ್ ಅವರು. ಕ್ಷೇತ್ರದ ಜನರಿಗೆ PC Mohan ಪರಿಚಿತರು, ಹಾಲಿ ಸಂಸದರು. ಇನ್ನು ಹಾಗೆ ಮನ್ಸೂರ್ ಅವರು ಹಲವು ಪ್ರತಿಷ್ಠಿತ ಶಿಕ್ಷಣ ಸಂಸ್ಥೆಗಳನ್ನ ಹೊಂದಿರುವವರು. ಹಾಗೆ ಕಾಂಗ್ರೆಸ್ ಸರ್ಕಾರದ ಗ್ಯಾರಂಟಿಗಳ ಲಾಭ ಕೂಡ ಮನ್ಸೂರ್ ಅವರ ಕಡೆ ಒಂದ್ ಕಡೆ ಇದ್ರೆ, ಮೋದಿ ಅವರ ನಾಮಬಲ PC Mohan ಅವರ ಕಡೆ ಇದೆ. ಬೆಂಗಳೂರು ಕೇಂದ್ರ ಲೋಕಸಭಾ ಕ್ಷೇತ್ರದ ಅಭ್ಯರ್ಥಿಗಳು PC Mohan ಹಾಗೆ ಮನ್ಸೂರ್ ಇಬ್ಬರ ನಡುವೆ ಒಂದು ಜಿದ್ದಾಜಿದ್ದಿನ ಕಣವಾಗಿದೆ ಬೆಂಗಳೂರು ಸೆಂಟ್ರಲ್ ಕ್ಷೇತ್ರ. ಜೊತೆಗೆ ಈ ಕ್ಷೇತ್ರದ ಒಂದು ಸೆಂಟ್ರಲ್ ಫೈಟ್ ಸಮೀಕ್ಷೆಯನ್ನ ನಿಮ್ಮ ಮುಂದೆ ಇಡೋದಾದ್ರೆ, ಬೆಂಗಳೂರು ಸೆಂಟ್ರಲ್ ನಲ್ಲಿ ಮತದಾರರ ಒಲವು ಯಾವ ಕಡೆ ಇದೆ, ಈ ಇಬ್ಬರು ಅಭ್ಯರ್ಥಿಗಳ ಪರವಾಗಿ ಎಷ್ಟು ಜನ ಇದ್ದಾರೆ, ಎಷ್ಟು ಜನ ಹಾಲಿ ಸಂಸದರು PC Mohan ಅವರೇ ಬೇಕು ಅಂತ ಹೇಳ್ತಾ ಇದ್ದಾರೆ, ಅಥವಾ ಹೊಸ ಮುಖಕ್ಕೆ ಮಣೆ ಹಾಕೋಣ ಅನ್ನುವಂಥ ಮಾತುಗಳನ್ನ ಎಷ್ಟು ಜನ ಹೇಳ್ತಾ ಇದ್ದಾರೆ, ಕಾದು ನೋಡ್ಬೇಕು. ಆದ್ರೆ ಒಟ್ಟು ಮತದಾರರು 24,33,751 ಜನ ಒಟ್ಟು ಮತದಾರರು ಬೆಂಗಳೂರಿನ ಕೇಂದ್ರದಲ್ಲಿದ್ದಾರೆ. ಇನ್ನು ಕ್ಷೇತ್ರದ ಜನರಿಗೆ PC Mohan ಪರಿಚಿತರು, ಸದಾ ಲಭ್ಯರಿರ್ತಾರೆ ಅನ್ನುವಂಥ ಮಾತುಗಳಿದೆ. ಆದ್ರೆ ಆಡಳಿತ ವಿರೋಧಿ ಅಲೆ ಕೂಡ ಇರುವಂತಹ ಒಂದು ಭೀತಿ ಕೂಡ ಇದೆ. ಆದ್ರೆ ಪ್ರಧಾನಿ ನರೇಂದ್ರ ಮೋದಿ ಅವರ ಒಂದು ಹೆಸರಿನ ಪ್ರಭಾವ ಕೂಡ PC Mohan ಅವರ ಮೇಲಿದೆ. ಇನ್ನು PC Mohan ಅವರ ಮೈನಸ್ ಗಳನ್ನ ನೋಡ್ತಾ ಹೋಗೋದಾದ್ರೆ, ಆಡಳಿತ ವಿರೋಧಿ ಅಲೆ ಸೃಷ್ಟಿ ಆಗಬಹುದಾದಂತಹ ಒಂದು ಭೀತಿ ಕೂಡ ಇದೆ. 5 ವರ್ಷವಾದ್ರೂ ಸಂಸದರಾಗಿದ್ರು ಕೂಡ ಕ್ಷೇತ್ರದಲ್ಲಿ ನಿರೀಕ್ಷಿತ ಮಟ್ಟದಲ್ಲಿ ಅಭಿವೃದ್ಧಿ ಆಗಿಲ್ಲ ಅನ್ನುವಂಥ ಮಾತುಗಳು ಕೂಡ ಇದೆ. ಆದ್ರೆ ಮನ್ಸೂರ್ ಅವರು, ಅಲಿ ಖಾನ್ ಅವರು ಯಾವ ರೀತಿ ಒಂದು ಫೈಟ್ ಕೊಡ್ತಾರೆ ಕಾದು ನೋಡ್ಬೇಕು.
ಇನ್ನು ಇದ್ರ ಬಗ್ಗೆ ಹೆಚ್ಚಿನ ಮಾಹಿತಿ ಕೊಡ್ತಾರೆ ಡೆಸ್ಕ್ನಿಂದ ನೇರ ಸಂಪರ್ಕದಲ್ಲಿ ನಮ್ಮ ಪ್ರತಿನಿಧಿ ಕೃಷ್ಣ. ಕೃಷ್ಣ, ಬೆಂಗಳೂರಿನ ಸೆಂಟ್ರಲ್ ಕ್ಷೇತ್ರ ಜಿದ್ದಾಜಿದ್ದಿನ ಕಣವಾಗಿದೆ ಲೋಕಸಭೆಯಲ್ಲಿ. ಈ ಒಂದು ರಾಜಕೀಯ ಫೈಟ್, ರಾಜಕೀಯ ಜಿದ್ದಾಜಿದ್ದಿ ಯಾವ ರೀತಿಯಾಗಿದೆ ಬೆಂಗಳೂರಿನ ಸೆಂಟ್ರಲ್ ಕ್ಷೇತ್ರದಲ್ಲಿ?
ಮಧುಕಾಂತಿ, 2024ರ ಲೋಕಸಭಾ ಚುನಾವಣೆಗೆ ಕೆಲವೇ ದಿನಗಳು ಮಾತ್ರ ಬಾಕಿ ಇದೆ. ಏಪ್ರಿಲ್ 26ನೇ ತಾರೀಕು ಮೊದಲ ಹಂತದ ಚುನಾವಣೆ ನಡೀತಾ ಇದೆ. ಬೆಂಗಳೂರು ಕೇಂದ್ರ ಲೋಕಸಭಾ ಕ್ಷೇತ್ರ ಅಂತೂ ಜಿದ್ದಾಜಿದ್ದಿನ ಕಣವಾಗಿದೆ. ಯಾರು ಸೋಲ್ತಾರೆ ಯಾರು ಗೆಲ್ತಾರೆ ಅಂತ ಜನ ಕೂಡ ಕ್ಯೂರಿಯಾಸಿಟಿಯಿಂದ ಕೂಡ ಕಾಯ್ತಾ ಇದ್ದಾರೆ. ಬೆಂಗಳೂರು ಕೇಂದ್ರ ಲೋಕಸಭಾ ಕ್ಷೇತ್ರದ ಈಗಾಗಲೇ ಬಿಜೆಪಿ ಅಭ್ಯರ್ಥಿಯಾಗಿ ಹಾಲಿ ಸಂಸದರಾಗಿರುವಂಥ PC Mohan ಕೂಡ ಸ್ಪರ್ಧೆ ಮಾಡಿದ್ದಾರೆ. PC Mohan ಇದು 4ನೇ ಬಾರಿ ಸ್ಪರ್ಧೆ ಮಾಡ್ತಾ ಇದ್ದಾರೆ. ಈ ಕ್ಷೇತ್ರ ಆರಂಭದ ದಿನಗಳಿಂದ ಕೂಡ PC ಮೋಹನೇ ಗೆಲ್ತಾ ಬಂದಿದ್ದಾರೆ. ಈಗಾಗಲೇ 3 ಬಾರಿ ಅವರು ಗೆದ್ದಿದ್ದಾರೆ. ಈಗ 4ನೇ ಬಾರಿ ಕೂಡ ಬಿಜೆಪಿ ಹೈಕಮಾಂಡ್ ಕೂಡ ಅವರಿಗೆ ಟಿಕೆಟ್ ಅನ್ನು ಕೊಡುವಂತ ಪ್ರಯತ್ನವನ್ನು ಕೂಡ ಮಾಡಿದ್ದಾರೆ. ಹೀಗಾಗಿ ಈ ಬಾರಿ ಬೆಂಗಳೂರು ಕೇಂದ್ರ ಲೋಕಸಭಾ ಕ್ಷೇತ್ರ ಅಂತೂ ತೀವ್ರ ಜಿದ್ದಾಜಿದ್ದಿನ ಕಣವಾಗಿ ಮಾರ್ಪಟ್ಟಿದೆ. ಮತ್ತೊಂದು ಕಡೆ ಕಾಂಗ್ರೆಸ್ ಪಕ್ಷದಿಂದ ಮನ್ಸೂರ್ ಅಲಿಖಾನ್ ಕೂಡ ಸ್ಪರ್ಧೆ ಮಾಡಿದ್ದಾರೆ. ಆದರೆ ಈ ಒಂದು ಕ್ಷೇತ್ರದ ಆರಂಭದ ದಿನಗಳಿಂದ ಕೂಡ ಇದು ಬಿಜೆಪಿ ಭದ್ರಕೋಟೆ. ಈ ಬಿಜೆಪಿ ಭದ್ರಕೋಟೆಯಲ್ಲಿ ಮತ್ತೆ ಬಿಜೆಪಿ ಗೆಲುವಿನ ಅನ್ನತ್ತ ಸಾಧನೆ ಮಾಡುತ್ತಾ ಅನ್ನೋ ಕ್ಯೂರಿಯಾಸಿಟಿ ಕೂಡ ಜನರಿಗೆ ಹುಟ್ಟಿಸ್ತಾ ಇದೆ. ಯಾಕಂದ್ರೆ ಕಳೆದ 3 ಹಂತದಲ್ಲಿ ನೋಡಿದಂಥ ಸಂದರ್ಭದಲ್ಲಿ ಕೂಡ PC Mohan ಕ್ಷೇತ್ರದಲ್ಲಿ ಸಮರ್ಪಕವಾಗಿ ಕೆಲಸ ಮಾಡಿಲ್ಲ ಅನ್ನೋ ಆರೋಪ ಕೂಡ ಇದೆ. ಆದರೆ ಈಗ ಕಾಂಗ್ರೆಸ್ನ ಗ್ಯಾರಂಟಿ ನಿಜಕ್ಕೂ ಮನ್ಸೂರ್ ಅಲಿಖಾನ್ಗೆ ಸಪೋರ್ಟ್ ಮಾಡುತ್ತಾ ಅನ್ನೋ ಪ್ರಶ್ನೆ ಕೂಡ ಕಾಡ್ತಾ ಇದೆ. ಯಾಕಂದ್ರೆ ಆರಂಭದ ದಿನಗಳಿಂದಲೂ ಬಿಜೆಪಿ ಭದ್ರಕೋಟೆಯಾಗಿರುವಂತಹ ಬೆಂಗಳೂರು ಕೇಂದ್ರ ಲೋಕಸಭಾ ಕ್ಷೇತ್ರದಲ್ಲಿ ಯಾರು ಗೆಲ್ತಾರೆ ಯಾರು ಸೋಲ್ತಾರೆ ಅಂತ Freedom TV ಕೂಡ ಸಮೀಕ್ಷೆ ಮಾಡಿದಂಥ ಸಂದರ್ಭದಲ್ಲಿ ಕೂಡ 50-50 ಸಾಕಷ್ಟು ಕಾಣ್ತಾ ಇದೆ. ಹೀಗಾಗಿ ಸಾಕಷ್ಟು ಕ್ಯೂರಿಯಾಸಿಟಿ ಹುಟ್ಟಿರುವಂತಹ ಕ್ಷೇತ್ರದಲ್ಲಿ ಎಲ್ಲ ಒಂದ್ ಕಡೆ ಬಿಜೆಪಿ ಒಲವು ದೊಡ್ಡ ಮಟ್ಟದಲ್ಲಿ ಕೂಡ ಕಾಡ್ತಾ ಇದೆ. ಮತ್ತೊಂದು ಕಡೆ ಮೋದಿ ಪ್ರಭಾವ ಕೂಡ ದೊಡ್ಡ ಮಟ್ಟದಲ್ಲಿ ಕೂಡ ಕಾಡ್ತಾ ಇದೆ. ಮತ್ತೊಂದು ಕಡೆ ಮನ್ಸೂರ್ ಅಲಿಖಾನ್ ಈಗ ಹೊಸಬರಾಗಿದ್ದಾರೆ, ಕ್ಷೇತ್ರದಲ್ಲಿ ಹೊಸಬರಾಗಿ ಓಡಾಟವನ್ನ ಮಾಡ್ತಾ ಇದ್ದಾರೆ. ಹೀಗಾಗಿ ಕಾಂಗ್ರೆಸ್ ಗ್ಯಾರಂಟಿ, ಕಾಂಗ್ರೆಸ್ ಫಲಾನುಭವಿಗಳು ಕೂಡ ಎಲ್ಲ ಒಂದ್ ಕಡೆ ಮನ್ಸೂರ್ ಅಲಿಖಾನ್ ಪರವಾಗಿ ನಿಲ್ಲುವಂತ ಎಲ್ಲ ಸಾಧ್ಯತೆ ಕೂಡ ಇದೆ. ಮತ್ತೊಂದು ಕಡೆ ಅವರ ಮೈನಸ್ ಏನಂದ್ರೆ ಹೊಸಬರಾಗಿರೋ ಕಾರಣದಿಂದಾಗಿ ಅವ್ರಿಗೆ ರಾಜಕೀಯ ಅನುಭವ ಕೂಡ ಮನ್ಸೂರ್ ಅಲಿಖಾನ್ ಅವರಿಗೆ ಕೂಡ ಕೊರತೆ ಇದೆ. ಮತ್ತೊಂದು ಕಡೆ ಬೇರೆ ಬೇರೆ ಅವರ ಶಿಕ್ಷಣ ಕ್ಷೇತ್ರದಲ್ಲಿ ಕೂಡ ಅತಿ ಹೆಚ್ಚಾಗಿ ಕಾಣಿಸ್ಕೊಂಡಿರೋದ್ರಿಂದ ರಾಜಕೀಯ ಅನುಭವ ಕೂಡ ಕೊರತೆ ಇರೋ ಕಾರಣದಿಂದಾಗಿ ಮತ್ತೆ ಯಾರು ಗೆಲ್ತಾರೆ ಯಾರು ಸೋಲ್ತಾರೆ ಅನ್ನೋ ಕ್ಯೂರಿಯಾಸಿಟಿ ಒಂದ್ ಕಡೆ ಕ್ಷೇತ್ರದಲ್ಲಿ ಇರೋ ಕಾರಣದಿಂದಾಗಿ ಜನರು ಯಾರನ್ನ ಗೆಲ್ಲಿಸ್ತಾರೆ ಈ ಕ್ಷೇತ್ರದಲ್ಲಿ ಅಂತ ರಿಸಲ್ಟ್ ಬರುವವರೆಗೂ ಕೂಡ ಕಾಯಲೇಬೇಕಾದಂಥ ಒಂದು ಪರಿಸ್ಥಿತಿ ಕೂಡ ನಿರ್ಮಾಣ ಆಗ್ತಾ ಇರುವಂಥದ್ದು. ಮಧುಕಾಂತಿ.
ಧನ್ಯವಾದಗಳು ಕೃಷ್ಣ ತಮ್ಮೆಲ್ಲ ಡೀಟೇಲ್ಸ್ಗಾಗಿ. ಎಸ್ ವೀಕ್ಷಕರೇ, ಇದಾಗಿತ್ತು ಈ ಹೊತ್ತಿನ ಮಾಹಿತಿ. ಹೆಚ್ಚಿನ ಅಪ್ಡೇಟ್ಸ್ಗಳಿಗಾಗಿ ನೋಡ್ತಾ ಇರಿ Freedom TV, ಇದು ಜನಸಾಮಾನ್ಯರ ಶಕ್ತಿ.
ಸೊ ಇವತ್ತು ಒಂದು ಹೊಸ ಎಲೆಕ್ಟ್ರಿಕ್ ವೆಹಿಕಲ್ ನಮ್ಮ ಮಾರ್ಕೆಟಿಗೆ ಲಾಂಚ್ ಆಗಿದೆ. S mobility EV scooter centre ಅಲ್ಲಿ ಇದ್ದೀವಿ. ಸೊ ಇಲ್ಲಿ CEO ಇದ್ದಾರೆ. ಸ್ಕೂಟರ್ ಬಗ್ಗೆ ಒಂದಷ್ಟು ಮಾಹಿತಿಯನ್ನ ಪಡ್ಕೊಳ್ಳೋಣ. So first of all congratulations. So ಮಾರ್ಕೆಟಿಗೆ ಎಂಟ್ರಿಯನ್ನ ಕೊಟ್ಟಿದ್ದೀರಾ. ನಿಮ್ಮ ಸ್ಕೂಟರ್ ಬಗ್ಗೆ ಏನು ವಿಶೇಷತೆ ಇದೆ ಅನ್ನೋದನ್ನ ನಮ್ಮ ವೀಕ್ಷಕರಿಗೆ ತಿಳಿ ಹೇಳಿ.
ಹೈಯರ್ ಬ್ರ್ಯಾಂಡ್ಸ್ಗೆ ಹೋಗ್ತೀವಿ ಅಂದರೆ 4-5-6 ಲಕ್ಷ ಬಂಡವಾಳ ಹಾಕಿ 150-200 ಕಿಲೋಮೀಟರ್ ಡೈಲಿ ರೈಡ್ ಮಾಡೋದಕ್ಕೆ ಅವ್ರು ಕನ್ಸ್ಯೂಮ್ ಮಾಡೋದು ಪರ್ ಡೇ 300 ಇಂದ 500 ರುಪೀಸ್ ಒಂದು ದಿವಸಕ್ಕೆ ದುಡ್ಡನ್ನ ಬರ್ನ್ ಮಾಡ್ತಾರೆ. ಈ ರೋಡಲ್ಲಿ ಮ್ಯಾಕ್ಸಿಮಮ್ ಏನೇ ರೈಡ್ ಮಾಡ್ತೀವಿ ಅಂದ್ರೆ 120. ಸೊ ನಮ್ಮದು 120 ಸ್ಪೀಡ್ ಎಲೆಕ್ಟ್ರಿಕ್ ಸ್ಕೂಟರ್ಸು ಇದೆ. ಡೆಲಿವರಿನೂ ಆಗ್ತಾ ಇದೆ, ವೆಹಿಕಲ್ ರಿಜಿಸ್ಟರ್ಡು ಆಗಿದೆ ಕರ್ನಾಟಕ government ಲ್ಲಿ. ಸೊ ಇದೇ ರಾಜಾಜಿನಗರ ವೆಸ್ಟ್ RTOದಲ್ಲಿ 2-3 ವೆಹಿಕಲ್ ರಿಜಿಸ್ಟರ್ ಆಗಿದೆ. ಸೊ ಈ ಬ್ರಾಂಡಿಗೆ ಯಾರಾದರೂ ಡೀಲರ್ಸ್ ಬರ್ತೀವಿ ಅನ್ನೋರು ಡೀಲರ್ಸ್ ಬರ್ಬೋದು.
ಓಕೆ.
ಆಲ್ವೇಸ್ welcome ಮಾಡ್ತೀವಿ. ಎವ್ರಿ ತಾಲೂಕ್ ಲೆವೆಲಲ್ಲೂ ಡೀಲರ್ಶಿಪ್ ಕಂಪ್ನಿ ಕೊಡುತ್ತೆ.
ಎಸ್ ಮೊಬಿಲಿಟಿ ನಿಮ್ಮ ಸ್ಕೂಟರ್ ಹೇಗಿದೆ ಅಂತ ತೋರಿಸ್ತೀರಾ?
Let's see.
S.
So 4 ಕಲರಲ್ಲಿ ಅವೈಲಬಲ್ ಇದೆ.
ಹ್ಮ್ ಹ್ಮ್
ನಮ್ಮ ಕಂಟ್ರಿಯಲ್ಲಿ ಒಂದು ಕಾರುಗಳಲ್ಲಿ ಮಾತ್ರ NFC ಇದೆ.
ಹ್ಮ್ ಹ್ಮ್
ಆ NFC technology ಬಂದು ನಮ್ಮ ಎಸ್ ಮೊಬಿಲಿಟಿ S4 ಅಲ್ಲಿ ಇಂಟ್ರೊಡ್ಯೂಸ್ ಮಾಡಿದ್ವಿ. ಕೀ ರಿಮೋಟ್ ಎರಡು ಯಾವುದು ಇರೋದು ಬೇಡ, ಜಸ್ಟ್ ಒಂದು ಕಾರ್ ಟ್ಯಾಪ್ ಮಾಡಿದ್ರೆ ಸೊ ಗಾಡಿ ರನ್ ಆಗುತ್ತೆ. ಸೊ ನಿಮಗೆ ಇಲ್ಲಿ ಬ್ಲಿಂಕ್ ಆಗ್ತಾ ಇರುತ್ತೆ. ಸೊ NFC ಮತ್ತೆ ನಮ್ಮ ಬ್ರಾಂಡ್ ಲೋಗೋ ಏನಿದೆ ಇದು ಬ್ಲಿಂಕ್ ಆಗ್ತಾ ಇರುತ್ತೆ. ಜಸ್ಟ್ ಟ್ಯಾಪ್ ಮಾಡಿದ್ರೆ ಗಾಡಿ ರನ್ ಆಗುತ್ತೆ. ಸೊ ಗಾಡಿ ಬಜಾರ್ ಬರುತ್ತೆ ಸೆಕ್ಯೂರಿಟಿ ಫ್ಯೂಚರಲ್ಲಿ. ಗಾಡಿ ಯಾರು ಮುಂದಕ್ಕೆ ತಗೊಂಡೋಗೋಕ್ಕಾಗೋದಿಲ್ಲ. ಗಾಡಿ ಮುಂದಕ್ಕೆ ಹೋದ್ರೆ ರಿವರ್ಸ್ ಮೆಕಾನಿಸಮ್ ಸಿಸ್ಟಮಲ್ಲಿ ಗಾಡಿ ಹಿಂದೆ ಹೋಗುತ್ತೆ ಗಾಡಿ.